ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಪಕ್ಕಾ ಹಳ್ಳಿ sambar ರೆಸಿಪಿಯೊಂದಿಗೆ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದೇನಂತ ಅಂದರೆ ಹಣ್ಣೆ ಸೊಪ್ಪಿನ ಬಸ್ಸಾರು. ಹಣ್ಣೆ ಸೊಪ್ಪಿನ ಬಸ್ಸಾರು ಅಂತಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಳ್ಳಿ ಕಡೆ ಅದು ಸಖತ್ತಾಗಿ ಸಿಗ್ತಕ್ಕಂಥ ಸೊಪ್ಪು. ಆದರೆ ಅದಕ್ಕೂ ಕೂಡ ಸೀಸನ್ ಇರುತ್ತೆ. ಇದೇನು ಈ ಸೀಸನ್ನಲ್ಲೂ ಕೂಡ ಸಿಗ್ತಾ ಅಂತ ನೀವು ಕೇಳೋದಾದರೆ ಹೌದು, ನಮ್ಮ ಅಕ್ಕವ್ರೂರಲ್ಲಿ ತರ್ ಅಕ್ಕವ್ರೂರಲ್ಲಿ ತರಕಾರಿ ಹಾಕಿದ್ರಲ್ಲ, ಅದ್ರೊಳಗಡೆ ಹುಟ್ಟಿತ್ತು ಅಂತ ಹೇಳಿ ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ಲು. ಅದಕ್ಕೋಸ್ಕರ ಇವತ್ತು ನಾನು ಅದೇ ಸಾಂಬಾರನ್ನ ಮಾಡೋಣ ಅಂತ ಹೇಳಿ ಶುರು ಮಾಡ್ತಾಯಿದ್ದೀನಿ. ಹಣ್ಣೆ ಸೊಪ್ಪಿನ ಜೊತೆ ಹುರುಳಿಕಾಳು ಹಾಕಿ ಹಣ್ಣೆ ಸೊಪ್ಪಿನ ಬಸ್ಸಾರು ಮಾಡಿದ್ರೆ ಟೇಸ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಸೊಪ್ಪಲ್ಲಿ ಸಖತ್ತಾಗಿ ಕಬ್ಬಿಣದ ಅಂಶ ಹಾಗೆ ವಿಟಮಿನ್ಗಳು, ಪ್ರೋಟೀನು ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ಆ ಸೊಪ್ಪಿನ ಆ ಸೊಪ್ಪಿನ sambar ಮಾಡ್ತಾ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಸವನ ಹಬ್ಬ, ಬಸವನ ಹಬ್ಬದ ಅಂದರೆ ಬಸವ ಜಯಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಎಲ್ಲರೂ ಬಸವನ ಹಬ್ಬನ ಯಾವ್ಯಾವ ರೀತಿ ಮಾಡ್ತೀರಾ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಮ್ಮ ಕಡೆ ಬಸವನ ಹಬ್ಬ ಸಿಂಪಲ್, ಯಾಕಂತಂದರೆ ಮೊದಲೆಲ್ಲ ದನ ಕರುಗಳು ಇರ್ತಾ ಇತ್ತು. ಈಗ ದನ ಕರುಗಳಿಲ್ಲ ಪೂಜೆ ಮಾಡೋದಕ್ಕೆ. ಮನೇಲಿ ಮಾಮೂಲಿ ಪೂಜೆ ಮಾಡಿ ಕಿಚಡಿ ಮಾಡಿ ಊಟ ಮಾಡಿದ್ರೆ ಬಸವನ ಹಬ್ಬನೂ ಕೂಡ ಮುಗೀತು. ಬನ್ನಿ ವಿಡಿಯೋ ಶುರು ಮಾಡೋಣ. ಏನು ಮಾಡ್ತಾ ಇದೀಯ ಗಂಗಾ?
ಸೊಪ್ಪು ಕ್ಲೀನ್ ಮಾಡ್ತಾ ಇದ್ದೀನಿ.
ಹೌದಾ? ಹೆಂಗೆ ಕ್ಲೀನ್ ಮಾಡೋದು?
ಅಂಟಿ ಇದ್ರ ಅಂಟಿ ಇದ್ರಾಗೆಲ್ಲ ಹುಳ
ಹೌದಾ? ಅದನ್ನು ಏನು ಮಾಡಬೇಕು?
ಇದ್ರಾಗೆಲ್ಲ ಹುಳ ಇರ್ತವೆ.
ಹ್ಞೂ, ಅದಕ್ಕೆ
ಎಲ್ಲ ನೋಡಿ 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 ತೊಳಿಬೇಕು.
ಹ್ಞೂ ಹೌದಾ?
ಹ್ಮ್.
ನಿಮ್ಮ ಮನೆಯಲ್ಲಿ ಯಾರು ಮಾಡೋದು?
ನಾನೇ ಮಾಡ.
ನೀನೇ ಮಾಡೋದು?
ಹ್ಮ್.
ಹ್ಞೂ, ಸಾರು ಹೆಂಗೆ ಮಾಡೋದು?
ಅಂಟಿ ಇದ್ರಾಗೆಲ್ಲ ಹುಳ ಇರ್ತವೆ.
sambar ಹೆಂಗೆ ಮಾಡೋದು?
ಹಿಂಗೆ.
ಹೆಂಗೆ?
ಹಿಂಗೆ.
ಬರೀ ಹಂಗೆ ಮಾಡಿರಾಗುತ್ತಾ? ಹೆಂಗೆ ಮಾಡೋದು ಹೇಳು.
ಖಾರ ಹಾಕಿ.
ಆಮೇಲೆ?
ಸೊಪ್ಪು.
ಆಮೇಲೆ?
ಆಮೇಲೆ ಸೊಪ್ಪು.
ಏನು ಮಾಡೋಕ್ಕೆ?
ಕ್ಲೀನ್ ಮಾಡಕ್ಕೆ.
ಹೌದಾ? ಏನಿರುತ್ತೆ ಅದರಲ್ಲಿ?
ಹುಳ ಇರುತ್ತೆ.
ನೀನೇ ಕ್ಲೀನ್ ಮಾಡ್ತೀಯಾ?
ಹ್ಞೂ.
ಹೆಂಗೆ ಕ್ಲೀನ್ ಮಾಡೋದು?
ಸೊಪ್ಪು ಸೋಸಿ.
ಹೆಂಗೆ ಸೋಸೋದು ತೋರಿಸು. ನೀನೇ ಸೋಸೋದು ನಿಮ್ಮ ಮನೇಲುವಾ?
ಹ್ಞೂ.
ಹೆಂಗೆ ಸೋಸಿ? sambar ಯಾರು ಮಾಡೋದು?
ನಾನೇ.
ಹೆಂಗೆ ಮಾಡ್ತೀಯಾ?
ಟೊಮೊಟೊ ಹಾಕಿ.
ಹೌದಾ?
ಹ್ಞೂ.
ಈ ರೀತಿ ಇರ್ತಕ್ಕಂಥ ಸೊಪ್ಪುಗಳು ಟೌನ್ಗಳಷ್ಟೇ ಅಲ್ಲ, ಹಳ್ಳಿಗಳಲ್ಲಿ ಕೂಡ ಇತ್ತೀಚೆಗೆ ಸಿಗ್ತಾಯಿಲ್ಲ. ಕಾರಣ ಏನು ಅಂತಂದರೆ ನಾವೆಲ್ಲ ಕಳೆನಾಶಕ ಹೊಡಿತಾ ಇರ್ತೀವಿ, ಅದರಿಂದ ಅವಾಗವೇ ಹುಟ್ಟತಕ್ಕಂಥ ಈ ಸೊಪ್ಪುಗಳು ಇವಾಗೆಲ್ಲ ಇದ್ರ ಸೀಡ್ಸ್ಗಳೇ ಇಲ್ದಂಗೆ ಆಗಿದೆಯೇನೋ, ನಾವು ಯಾಕೆ ಹುಟ್ಟೋದಕ್ಕೆ ಬಿಡೋದಿಲ್ವಲ್ಲ, ಅದಕ್ಕೋಸ್ಕರ ಕಡಿಮೆ ಆಗಿದೆ. ಅಂದರೆ ಹೆಚ್ಚಾಗಿ ರಾಗಿ ಹೊಲಗಳಲ್ಲಿ ಇದು ಮೊದಲೆಲ್ಲ ಹುಟ್ಟೋದು. ಆ ಟೈಮಲ್ಲಿ ಹಣ್ಣೆ ಸೊಪ್ಪು ಸ್ವಲ್ಪ ಹಳ್ಳಿ ಕಡೆಯೂ ಕೂಡ ಇವಾಗ ಸಿಗುತ್ತೆ. ಆದರೆ ಮಾರ್ಕೆಟಲ್ಲಿ ಮೋಸ್ಟ್ಲಿ ಸಿಗ್ಬೋದು ಅಂದ್ಕೊತೀನಿ ಸೀಸನಲ್ಲಿ. ಹಣ್ಣೆ ಸೊಪ್ಪಿನ ಜೊತೆ ಬೇರೆ ಯಾವುದೇ ಕಾಳು ಹಾಕಿದ್ರೂ ಕೂಡ ಅಷ್ಟು sambar ಟೇಸ್ಟ್ ಆಗೋದಿಲ್ಲ. ಹುಳ್ಳಿಕಾಳು ಮತ್ತು ಹಣ್ಣೆ ಸೊಪ್ಪನ್ನು ಸೇರಿಸಿ sambar ಮಾಡಿದ್ರೆ ಮಾತ್ರನೇ ಹಣ್ಣೆ ಸೊಪ್ಪಿನ ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ಮತ್ತು ಹಣ್ಣೆ ಸೊಪ್ಪನ್ನು ನಾವು sambar ಮಾಡೋದಕ್ಕೆ ಹಚ್ಚಿ ಎಲ್ಲ ಹಾಕ್ಬಾರ್ದು, ಕ್ಲೀನ್ ಮಾಡಿಕೊಂಡು ತೊಳೆದ್ಬಿಟ್ಟು ಹಾಗೆ ಹಣ್ಣೆ ಸೊಪ್ಪನ್ನು ಮುರಿದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಎಲ್ಲ ಮುರ್ಕೊಂಡು ನಾವು sambar ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಣ್ಣೆ ಸೊಪ್ಪು ಮತ್ತು ಹುಳ್ಳಿಕಾಳಿಗೆ ಕುಕ್ಕರ್ಗೆ ಹಣ್ಣೆ ಸೊಪ್ಪು ಮತ್ತು ಹುಳ್ಳಿಕಾಳನ್ನ ಕುಕ್ಕರ್ಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಅಳತೆಗೆ ನೀರು ಹಾಕಿ ಒಂದು ವಿಸಲ್ ಬರೋವರೆಗೂ ಕುಕ್ಕರ್ನ ಕುಗ್ಸೋಣ. ಕುಕ್ಕರ್ ಕೂಗೋದ್ರೊಳಗಡೆ ಸ್ವಲ್ಪ ಮೊಸರನ್ನು ಕಡ್ಕೊಂಡು ಮಜ್ಜಿಗೆ ಮಾಡ್ಕೊಂಬಿಡೋಣ. ಕರೆಂಟ್ ಇರೋದಿಲ್ಲ ಇವಾಗ, ಯಾಕೆಂದರೆ ಮಳೆಗಾಲ ಅಲ್ವಾ, ಯಾವಾಗ ಬೇಕಾದರೂ ಕರೆಂಟ್ ಹೋಗ್ಬೋದು. ಕರೆಂಟ್ ಇದ್ದಾಗ ಯಾವ್ಯಾವ ಕೆಲಸ ಮಾಡ್ಕೊಬೇಕೋ ಕರೆಂಟಿಗೆ ಸಂಬಂಧಪಟ್ಟಿದ್ದ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಬಿಡೋಣ ಅಂತೇಳಿ ನಾನಿಲ್ಲಿ ಮೊಸರು ಕಡಿಯೋ ಮಿಷಿನ್ಗೆ ಮೊಸರನ್ನು ಹಾಕಿ ಮತ್ತು ಖಾರ ಅಂದರೆ ಮಸಾಲ ಅಂದರೆ sambar ಮಸಾಲಾನು ಕೂಡ ರೆಡಿ ಮಾಡ್ಕೊಬೇಕಿತ್ತಲ್ಲ, ಅದಕ್ಕೋಸ್ಕರ ಇದೊಂದು ಐದು ನಿಮಿಷ ಆದರೆ ಬೆಣ್ಣೆ ಬರುತ್ತೆ ಅಂತ ನಾನು ಎಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇವತ್ತು ಕೂಡ ಅಷ್ಟೇ ಮತ್ತೆ ಮಿಷಿನಲ್ಲಿ ತುಂಬ ನಿಮಗೆ ಮತ್ತೆ ತೋರಿಸ್ತೀನಿ ಬೆಣ್ಣೆ ಯಾವ ರೀತಿ ಬಂದಿದೆ ಅಂತ. ಯಾಕಂತಂದರೆ ಒಂದೊಂದು ವಿಡಿಯೋನ ಒಬ್ಬೊಬ್ಬರು ನೋಡಿರ್ತೀರ, ಒಬ್ಬೊಬ್ಬರು ನೋಡಿರೋದಿಲ್ಲ. ಎಲ್ಲ ವಿಡಿಯೋದಲ್ಲೂ ಕೂಡ ನಾನು ದಿನಚರಿನೇ ಶೇರ್ ಮಾಡ್ಕೊತಾ ಇರೋದ್ರಿಂದ ಅವತ್ತವತ್ತು ಏನೇನು ಕೆಲಸ ಮಾಡ್ತೀನೋ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಣ್ಣೆ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬೆಣ್ಣೆ ಬಂದಿದೆ. ಬೆಣ್ಣೆ ತೆಗೆದು ಎತ್ತಿಟ್ಕೊಂಡು ನಾನು sambar ಅಂದರೆ ಖಾರಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೋಬೇಕೋ ಅಷ್ಟರಲ್ಲಿ ವಿಸಲ್ ಕೂಡ ಕೂಗುತ್ತೆ. ಖಾರಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ನಾವು ಬೆಣ್ಣೆ ನೀವು ಕೇಳ್ತಾ ಇದ್ದೀರಾ, ಏನು ಹಾಲು ಮನೇಲಾಗುತ್ತಾ, ದನ ಕರ ಇರ್ ಇದೆಯಾ ಅಂತ ಸಾಕಷ್ಟು ಜನ ದನು ಹಸು ಇದೆಯಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಹಾಲು ಎಷ್ಟು ತೊಗೊತೀರಾ ಅಂತ ಕೇಳ್ತಾ ಇದ್ದೀರಾ. ನಾವು ಹಾಲು ತೊಗೊಳೋದೇ ಅರ್ಧ ಲೀಟ್ರು. ಒಂದಿನ ಎಲ್ಲರೂ ಮಿಸ್ ಆದರೆ ಎರಡು ದಿನಕ್ಕೆ ಒಂದಿನ ಕಡಿತೀನಿ. ಕಾಫಿ ಟೀ ಕಡಿಮೆ ಕುಡಿಯೋದ್ರಿಂದ, ನಾವಿಬ್ಬರೇ ಇರೋದ್ರಿಂದ ಆ ಬೆಣ್ಣೆ ಕೂಡ ಎರಡು ದಿನಕ್ಕೆ ಒಂದಿನ ಕಡಿತೀನಿ. ಪ್ರತಿನಿತ್ಯ ಕಡ್ದಾಗ ಸ್ವಲ್ಪ ಬರುತ್ತೆ, ಎರಡು ದಿನದ ಕಡ್ದಾಗ ಸ್ವಲ್ಪ ಜಾಸ್ತಿ ಬರುತ್ತೆ. ನೋಡಿ, ಬೆಣ್ಣೆ ಈ ರೀತಿಯಾಗಿ ಬಂದಿದೆ. ಇದನ್ನೆಲ್ಲ ಬೆಣ್ಣೆ ಎಲ್ಲ ಇವಾಗ ನೀಟಾಗಿ ಬಿಸಿನೀರಲ್ಲಿ ಮಂತಲ್ಲಿರ್ತಕ್ಕಂಥದ್ದನ್ನೆಲ್ಲ ನೀಟಾಗಿ ತಕ್ಕೊಂಡು ಇವಾಗ ಮುಂದಿನ ಕೆಲಸಕ್ಕೆ ಹೋಗೋಣ ಬನ್ನಿ. ಕುಕ್ಕರ್ನ ನಾವು ಎರಡು ಮೂರು ವಿಸಲ್ ಕೂಗ್ಸಿದ್ರೆ ಕಾಳೆಲ್ಲ ಸೊಪ್ಪು ಕಾಳು ಎಲ್ಲ ಜಾಸ್ತಿ ಬೆಂದು ಸೊಪ್ಪೆಲ್ಲ ಕದ್ರೋಗ್ಬಿಡುತ್ತೆ. ಹುಳ್ಳಿ ಕಾಳಾಗಿರೋದ್ರಿಂದ ಒಂದು ವಿಸಲ್ ಬರ್ಸಿದ್ದೀವಿ. ಬೇರೆ ಕಾಳಾಗಿದ್ದರೆ ಅಂದರೆ ಬೇಳೆ ಎಲ್ಲ ಆಗಿದ್ದರೆ ವಿಸಲ್ ಬರೋದಕ್ಕೂ ಮುಂಚೆಲೇ ಆಫ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಕಾಳೆಲ್ಲ ಕದ್ರೋಗುತ್ತೆ. ಇವಾಗ ಕಾಳೆಲ್ಲ ಬೆಂದಿದೆ. ಇವಾಗ ಇದನ್ನ ಸಪ್ಪೆಸರಿಂದ ಬೇರೆ ಮಾಡಿಕೊಂಡು sambar ಮಾಡೋದಕ್ಕೆ ಸಪ್ಪೆಸರನ್ನು ತಗೊಂಡು ಕಾಳು ಒಗ್ಗರಣೆ ಮಾಡೋದಕ್ಕೆ ಕಾಳನ್ನ ಆರೋದಕ್ಕೆ ಇಟ್ಕೊಳ್ಳೋಣ. ಅಷ್ಟರಲ್ಲಿ ಮಸಾಲಾಗೆ ಅಂದರೆ ಸಾಂಬಾರಿಗೆ ಖಾರ ಮಾಡೋದು, ಖಾರ ರುಬ್ಕೊಳೋದಕ್ಕೆ ಐಟಮ್ಗಳನ್ನ ಸ್ವಲ್ಪ ಹುರ್ಕೊಂಬಿಡೋಣ. ಇವಾಗ ಮೊದಲೆಲ್ಲ ಬೆಂಕಿಯಲ್ಲಿ ಸುಟ್ಟೆ ಹಾಕ್ಕೊತಿದ್ದು ಬಸ್ಸಾರಿಗೆ, ಆದರೆ ಇವಾಗ ಬೆಂಕಿ ಕೆಂಡ ಇಲ್ಲ ಇಲ್ದಲೇ ಇರ್ತಕ್ಕಂಥ ಕಾರಣಕ್ಕೆ ಇವಾಗ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಬಿಟ್ಟು ಎಲ್ಲದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸುಲಿದಿಟ್ಕೊಂಡಿರ್ತಕ್ಕಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನ್ ಜೀರಿಗೆ. ಬಸ್ಸಾರಿಗೆ ಜೀರಿಗೆ ಹಾಕಿದ್ರೇ ಟೇಸ್ಟ್ ಇರೋದು. ಜೀರಿಗೆ ಹಾಕಿದ ಮೇಲೆ ನಾವಿವಾಗ ಸ್ವಲ್ಪ ಕರಿಬೇವು, ಒಂದು ಒಂದರಿಂದ ಎರಡು ಎಸಲು ಅಂತೀವಲ್ಲ, ಅಂದರೆ ಒಂದು ಕಡ್ಡೀಲಿ ಅದು ಕರಿಬೇವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಈರುಳ್ಳಿ, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇವಾಗ ಚೆನ್ನಾಗಿ ಕೈಯಾಡೋಣ. ಅವೆಲ್ಲ ಬಾಡಬೇಕು, ಅಂದರೆ ಬ್ರೌನ್ ಕಲರ್ ಬರೋವರೆಗೂ ಬಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಇಂಗ್ರೀಡಿಯೆಂಟ್ಸ್ಗೆ ನಾವಿವಾಗ ಈರುಳ್ಳಿ ಎಲ್ಲ ಬೆಂದ ಮೇಲೆ ಸ್ವಲ್ಪ ಬಾಡಿದೆ ಅಂತ ಅನಿಸಿದ ಮೇಲೆ ನಾವಿವಾಗ ಸ್ವಲ್ಪ ಕಾಯಿ ತುರಿನೂ ಹಾಕಿ ಇನ್ನೊಂದು ನಿಮಿಷ ಚೆನ್ನಾಗಿ ಕೈಯಾಡೋಣ. ಇದೆಲ್ಲ ಆದಮೇಲೆ ಇದನ್ನ ಎತ್ತಿಟ್ಕೊಂಡು ಇದು ಕೂಡ ಸ್ವಲ್ಪ ಬಿಸಿ ಆರೋದಕ್ಕೆ ಬಿಟ್ಟು ಈಗ ಸಪ್ಪೆಸರಿನಿಂದ ಕಾಳನ್ನು ಬೇರೆ ಮಾಡ್ಕೊಳ್ಳೋಣ. ಈ ರೀತಿಯಾಗಿ ನಾವಿವಾಗ ಬಸ್ಕೊಂಡು ಹಾರ್ಕೊಳೋದಕ್ಕೂ ಕೂಡ ಇಟ್ಕೊಳ್ಳೋಣ. ಯಾಕೆಂದರೆ ಕಾಳನ್ನ ಒಗ್ಗರಣೆ ಮಾಡಬೇಕು, ಕಾಳನ್ನ ಚೆನ್ನಾಗಿ ಹಿಂಡಿ ಒಗ್ಗರಣೆ ಮಾಡಿದ್ರೆ ಅದು ಟೇಸ್ಟ್ ಇರೋದು. ಅದಕ್ಕೋಸ್ಕರ ಇವಾಗ ನಾನು ಇದನ್ನ ಸಪ್ಪೆಸರನ್ನೆಲ್ಲ ಬಸ್ಕೊತಾ ಇದ್ದೀನಿ. ಈ ಥರ ಸಾಂಬಾರುಗಳಲ್ಲೆಲ್ಲ ಅಂದರೆ ಬಸ್ಸಾರು ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಈ ಹುಳಿ ಸಾರಾದರೆ ಎಲ್ಲ ತರಕಾರಿ ಮತ್ತು ರುಬ್ಬಿದ ಐಟಮ್ನು ಹಾಕಿ ಕೂಗ್ಸಿದ್ರೆ sambar ರೆಡಿಯಾಗುತ್ತೆ, ಬಸ್ಸಾರು ಆಗೋದಿಲ್ಲ. ಈ ರೀತಿ ಕಾಳು ಬೇರೆ ಮಾಡಬೇಕು, ಅದನ್ನ ಹಾರ್ಕೊಳೋದಕ್ಕೆ ಇಡಬೇಕು, ಒಗ್ಗರಣೆ ಮಾಡಬೇಕು, ಸಾಂಬಾರಿಗೆ ಮಸಾಲ ಖಾರ ರುಬ್ಕೊಳೋದಕ್ಕೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಕೆಲಸ ತುಂಬ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ನಾವು ಸಪ್ಪೆಸರನ್ನ ಬೇರೆ ಮಾಡಿದ್ದಾದಮೇಲೆ ಕಾಳನ್ನು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಡೋಣ. ಸ್ವಲ್ಪ ಪಾತ್ರೆ ದೊಡ್ಡ ಪಾತ್ರೆಗೆ ಹಾಕಿ ಹಾರ್ಕೊಳೋದಕ್ಕೆ ಇಡೋಣ. ಅಷ್ಟರಲ್ಲಿ ನಾವು ಇವಾಗ ಮಸಾಲೆ ರುಬ್ಕೊಳೋದಕ್ಕೆ ನುರಿದಿರ್ತಕ್ಕಂಥ ಐಟಮ್ ಹಾಕ್ಕೊಂಡು ಮಸಾಲೆ ರುಬ್ಕೊಳ್ಳೋಣ. ಅಂದರೆ ಎಣ್ಣೆ ಬಾಣಲಿಗೆ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಅದ್ರ ಜೊತೆ ಹುಣಸೆಹಣ್ಣು, ತೊಳೆದಿಟ್ಕೊಂಡಿರ್ತಕ್ಕಂಥ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕಾಳನ್ನು ಕೂಡ ಅಂದರೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಾಳನ್ನು ಸೇರಿಸಿ ನಂತರ ಖಾರದ ಪುಡಿ ಎರಡು ಚಮಚ ನಾನು ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನೀವು sambar ಅಳತೆಗೆ ಮತ್ತು ನಿಮ್ಮ ಖಾರಕ್ಕೆ ತಕ್ಕಂತೆ ನೀವು ಖಾರದ ಪುಡಿನ ಸೇರಿಸ್ಕೊಳ್ಳಿ. ನಂತರ ಧನ್ಯಾದ ಪುಡಿ, ಅಂದರೆ ನಾವು ಧನ್ಯಾದ ಪುಡಿ ಅಂತೀವಿ, ಕೊತ್ತು ಹುರ್ಗಾಳು ಪುಡಿ ಅಂತಲೂ ಅಂತೀವಿ, ಅದನ್ನು ಕೂಡ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಇದೊಂದು ಇಂಪಾರ್ಟೆಂಟ್ ಮಾಡಬೇಕು, ಬಸ್ಸಾರಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕ್ಕೊಂಡು ನಾವು ಖಾರನ ರುಬ್ಕೊಬಾರ್ದು, ಏಕೆಂತಂದರೆ ಟೇಸ್ಟ್ ಇರೋದಿಲ್ಲ. ಅದರಿಂದ ಬಸ್ದಿಟ್ಕೊಂಡಿರ್ತೀವಲ್ಲ ಕಾಳು ಮತ್ತು ಸೊಪ್ಪು ಬೆಂದಿರ್ತಕ್ಕಂಥ ಸಪ್ಪೆಸರು, ಅದನ್ನು ಹಾಕಿ ತುಂಬ ಪೇಸ್ಟ್ ಅಂದರೆ ನುಣ್ಣಗೆ ನಾವು ಖಾರವನ್ನು ರುಬ್ಕೊಬೇಕು. ಖಾರ ಎಲ್ಲ ರುಬ್ಬಿದ್ದಾಗಿದೆ. ನಾನೀಗೊಂದು ಮಡಕೆನ ಇಟ್ಟು ಸಾಂಬಾರನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ.
ಪಾತ್ರೆಗೆ ಅಂದರೆ ಮಡಿಕೆಗೆ ನಾನು ಒಂದೆರಡು ಸ್ಪೂನು ಎಣ್ಣೆ ಬಿಟ್ಟು ಸಾಸಿವೆ ಹಾಕಿದ್ದೀನಿ. ನಂತರ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಂದು ನಿಮಿಷ ಎರಡು ನಿಮಿಷ ಬಾಡಿಸ್ಕೊಂಡು ಅದಾದಮೇಲೆ ನಾನು ರುಬ್ಬಿರ್ತಕ್ಕಂಥ ಖಾರನ ಸೇರಿಸ್ತಾ ಇದ್ದೀನಿ. ಸಪ್ಪೆಸರು ಜೊತೆ ಖಾರನ ಸೇರಿಸಬಾರ್ದು, ಸಪ್ರೇಟಾಗಿ ಫಸ್ಟು ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಖಾರನ ಅಂದರೆ ಮಸಾಲೆನ ಹಾಕಿ ಸ್ವಲ್ಪ ಉಪ್ಪಾಕಿ, ಅಂದರೆ ನಾವು ಒಂದು ಕಾಳಿಗೆ ಸಾಂಬಾರೆಲ್ಲ ಹಾಕಿರ್ತೀವಲ್ಲ ಸ್ವಲ್ಪ ಕಡಿಮೆ ಆಗಿರುತ್ತೆ, ನಾವು ಕಾಳಿಗೆ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ಖಾರ ಸಪ್ರೇಟು ಖಾರದಲ್ಲಿರ್ತಕ್ಕಂಥ ಹಸಿ ವಾಸನೆ ಹೋಗೋವರೆಗೂ ಕುದಿಸ್ಬಿಟ್ಟು ನಂತರ ನಾವು ಬಸ್ತಿಟ್ಕೊಂಡಿರ್ತೀವಲ್ಲ ಸಪ್ಪೆಸರು ಅಥವಾ ಸಪ್ಪು ನೀರು, ನೀವೆಲ್ಲ ಏನಂತೀರೋ ಅದನ್ನು ಗೊತ್ತಿಲ್ಲ, ನಮ್ಮ ಕಡೆ ಸಪ್ಪೆಸರು ಅಂತೀವಿ, ಅದನ್ನು ಸೇರಿಸಿ ಚೆನ್ನಾಗಿ ಮಳಸಿದ್ರೆ ಒಬ್ಬಟ್ಟಿನ ಸಾರಾದಂಗೆ ಆಗುತ್ತೆ ಹಣ್ಣೆ ಸೊಪ್ಪಿಂದು ಹುರುಳಿಕಾಳು ಬಸ್ಸಾರು. ನೋಡಿ ಇವಾಗ ಸ್ವಲ್ಪ ಒಂದೆರಡು ಸೆಕೆ ಒಂದೆರಡು ಒಂದು ನಿಮಿಷ ಅಥವಾ ಎರಡು ನಿಮಿಷ ಕುದಿಯೋದಕ್ಕೆ ಶುರುವಾಗಲಿ. ನೋಡಿ ಇವಾಗ ನಾನು ಒಂದು ಚಿಟಿಕೆ ಅಥವಾ ಕಡಿಮೆ ಎಷ್ಟು ಅನಿಸುತ್ತೋ ಅಷ್ಟನ್ನು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಇದನ್ನು ಒಂದು ನಿಮಿಷ ಕುದಿಯೋದಕ್ಕೆ ಬಿಡೋಣ. ಅಷ್ಟರಲ್ಲಿ ನಾನು ಇವಾಗ ಕಾಳನ್ನು ಕೂಡ ಒಗ್ಗರಣೆ ಮಾಡಬೇಕು. ಇನ್ನು ಕಾಳು ಕೂಡ ಒಗ್ಗರಣೆ ಆಗಿಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿನೆಲ್ಲ ರೆಡಿ ಮಾಡ್ಕೊತೀನಿ. ಅನ್ನ ಕೂಗ ಕೂಡ ಕೂಗಿದೆ, ಕೆಂಪಕ್ಕಿ ಅನ್ನ ಕೂ ಮಾಡಿದ್ದೀನಿ ನಾನು. ಯಾಕೆಂತಂದರೆ ಒಂದು ಒಂದೊಂದು ದಿವಸ ವಾರಕ್ಕೊಂದು ಎರಡು ದಿನ ಕೆಂಪಕ್ಕಿ ಅನ್ನನೂ ಕೂಡ ಮಾಡ್ತಾಯಿರ್ತೀನಿ. ಈಗ ನಾನು ಕಾಳು ಒಗ್ಗರಣೆ ಮಾಡೋದಕ್ಕೆ ಪಕ್ಕದಲ್ಲಿ ಇನ್ನೊಂದು ಸ್ಟವ್ ಮೇಲೆ ಅಂದರೆ ಇನ್ನೊಂದು ಒಲೆ ಮೇಲೆ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇದು ಕುರಿ ಕುದಿಯೋದಕ್ಕೂ ಕೂಡ ಶುರುವಾಗ್ತಾಯಿದೆ. ಇದಕ್ಕೆ ನಾನು ಸಪ್ಪೆಸರನ್ನು ಸೇರಿಸ್ಬಿಟ್ಟು ಆಮೇಲೆ ಕಾಳನ್ನು ಒಗ್ಗರಣೆ ಮಾಡ್ತೀನಿ. ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾರೆ, ಆದರೆ ದಿನಚರಿ ಅಂತ ಅಂದಮೇಲೆ ಇದನ್ನೇ ಶೇರ್ ಮಾಡ್ಕೊಬೇಕು ಅಲ್ವಾ. ಹೆಣ್ಮಕ್ಳಿಗೆ ಇನ್ನೇನು ದಿನಚರಿ ಸಿಗುತ್ತೆ ಹೇಳಿ? ಅದರಲ್ಲೂ ಹಳ್ಳಿ ಕಡೆ ಅಂತ ಅಂದಾಗ ಬೇರೆ ಬೇರೆ ವಿಡಿಯೋಗಳಿಗೆ ನಾನು ಮಾಡೋದು ಅಂದರೆ ಎಲ್ಲರೂ ಹೋಗ್ತಲೇ ಇರಬೇಕಾಗುತ್ತೆ. ಮನೆ ಹತ್ರ ಇದ್ದಾಗ ಇದೇ ಕೆಲಸ ಅಲ್ವಾ. ನೋಡಿ ಇವಾಗ ಕಾಳು ಒಗ್ಗರಣೆ ಕೂಡ ಆಗ್ತಾಯಿದೆ, ಸಪ್ಪೆಸರು ಕೂಡ ಹಾಕಿದ್ದೀನಿ. ಸಾರು ಬಾರ್ ಕುದಿಯೋದ್ರೊಳಗಡೆ ಕಾಳು ಒಗ್ಗರಣೆನೂ ಆಗುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣೆಂದ ಸರ್ವಜ್ಞ ಅನ್ನೋ ರೀತಿ ಆಗುತ್ತೆ. ಊಟ ಅಂತಂದ್ರೇ ನಮಗೆ ಈ ಹೋಟೆಲ್ ಊಟ, ಇತ್ತೀಚೆಗೆ ಬಂದಿರತಕ್ಕಂಥ ಊಟಗಳೆಲ್ಲ ಅಷ್ಟು ಇಂಟ್ರೆಸ್ಟ್ ಇರಲ್ಲ. ಬ ಎಷ್ಟರಲ್ಲಿ ನಾವು ಎಂದಾದರೂ ಆಚೆ ಊಟ ಊಟ ಮಾಡಿದ್ರೆ ಬಸ್ಸಾರಲ್ಲಿ ಮುದ್ದೆ ಊಟ ಮಾಡ್ತೀವೋ ಅಂತ ನಿಜವಾಗ್ಲೂ ಅನಿಸುತ್ತೆ. ಅದಕ್ಕೋಸ್ಕರ ಹೇಳ್ಕೊಂಡೆ ಅಷ್ಟೇ. ಆದರೂ ಕೂಡ ಆಚೆ ಊಟನೂ ಕೂಡ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಎಲ್ಲಾದರೂ ಹೋಗ್ತಲೇ ಇರಬೇಕಾಗುತ್ತೆ. ಅವಾಗ ಎಷ್ಟಾಗುತ್ತೋ ಅಷ್ಟನ್ನು ಊಟ ಮಾಡೋದು. ಆದರೆ ನನಗೆ ಮಾತ್ರ ಹಳ್ಳಿ ಊಟನೇ ತುಂಬ ಇಷ್ಟ ಅಂತಲೇ ಹೇಳ್ತೀನಿ. ಸ್ವೀಟಲ್ಲಿ ಪಾಯಸ ಇಷ್ಟ ಒಬ್ಬಟ್ಟಿಗಿಂತ. ನಿಮಗೆಲ್ಲ ಯಾವ್ಯಾವ ಸ್ವೀಟ್ಗಳಿಷ್ಟ, ನೀವೆಲ್ಲ ಯಾವ್ಯಾವ ರೀತಿ ಪ್ರತಿನಿತ್ಯ ನೀವು ಕೂಡ ರೆಸಿಪಿಗಳನ್ನ ಮಾಡ್ತಾ ಇರ್ತೀರ, ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನನಗೂ ಕೂಡ ಹೊಸ ಹೊಸ ರೆಸಿಪಿಗಳನ್ನ ತಿಳ್ಕೊಂಡಂಗಾಗುತ್ತೆ. ಇಲ್ಲ ನಾನು ಯಾವ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಈಗ ಅಡುಗೆ ಕೆಲಸ ಹತ್ತತ್ರ ಮುಗೀತಾ ಬಂದಿದೆ. ಈಗ ಮುದ್ದೆ ಮಾಡಬೇಕು. ಮುದ್ದೆ ಅಲ್ಲಲ್ಲಿ ಎಲ್ಲ ವಿಡಿಯೋಗಳಲ್ಲೂ ಮಾಡೋದನ್ನು ತೋರಿಸ್ತಾ ಇರ್ತೀನಿ. ಇವತ್ತು ಸ್ವಲ್ಪ ಟೈಮ್ ಆಗಿರೋದ್ರಿಂದ ಮುದ್ದೆ ಮಾಡೋದನ್ನು ಶೇರ್ ಮಾಡಲ್ಲ. ಕಾಳೆಲ್ಲ ಒಗ್ಗರಣೆಗೆ ಹಾಕಿ ಸಾಂಬಾರನ್ನೆಲ್ಲ ಎತ್ತಿಟ್ಕೊಂಬಿಟ್ಟು ಪಟಾಪಟ್ ಅಂತ ಮುದ್ದೆ ಮಾಡಿ ಫೈನಲಲ್ಲಿ ಅಡುಗೆ ಯಾವ ರೀತಿ ರೆಡಿ ಆಯಿತು ಅನ್ನೋದೊಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೇ. ಯಾಕಂತಂದರೆ ಇಷ್ಟನ್ನು ಮಾಡೋದ್ರೊಳಗಡೆ ಟೈಮೇ ಬಂದು ಒಂದೇ ಸಲ ತಿಂಡಿ ಮಾಡಿಲ್ಲ ಇವತ್ತು, ಒಂದೇ ಸಲ ಅಡುಗೆ ಮಾಡೋಣ ಅಂತ ಇಟ್ಕೊಂಡೆ. ಗೊತ್ತಲ್ಲ, ವಿಡಿಯೋ ಅಂತಂದು ನಾನು ಅಡುಗೆ ಮಾಡೋದಕ್ಕೆ ಇಟ್ಕೊಂಡ್ರೆ ಒನ್ ಅವರ್ ಅಂತ ಇರೋದು ಎರಡು ಅವರು, ಮೂರು ಅವರು ಈ ರೀತಿ ಆಗುತ್ತೆ. ನಮ್ಮ ಮನೆಯವ್ರು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ ಊಟಕ್ಕೆ. ಅದಕ್ಕೋಸ್ಕರ ಮುದ್ದೆ ಮಾಡೋದನ್ನು ಮಾತ್ರ ಇವತ್ತು ನಿಮಗೂ ಶೇರ್ ಮಾಡಿ ಅಂತಲೂ ಕೇಳಬೇಡಿ, ನನಗೆ ಶೇರ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ನೋಡಿ, ಹಣ್ಣೆ ಸೊಪ್ಪು ಹುರುಳಿಕಾಳಿಗೆ ಒಗ್ಗರಣೆ ಆಯಿತು. ಈ ಥರ ಒಗ್ಗರಣೆ ಮಾಡ್ಕೊಂಡು ತಿಂದ್ರೇ ಅದು ಟೇಸ್ಟು. ಒಗ್ಗರಣೆ ಹಾಕಲಿಲ್ಲ ಅಂತ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ. ಸೊಪ್ಪು ಒಗ್ಗರಣೆ ಮಾಡಿ, ದಂಟಿನ ಸೊಪ್ಪನ್ನು ಬಿಟ್ಟು ಬೇರೆ ಎಲ್ಲ ಸೊಪ್ಪುಗಳಿಗೂ ಕೂಡ ಕಾಳನ್ನ ಒಗ್ಗರಣೆ ಮಾಡಿದರೆ ಚೆಂದ ಅಂತ ಎಲ್ಲ ಹೇಳ್ತೀನಿ. ಎಲ್ಲರೂ ಕೂಡ ಮಾಡ್ತಾರೆ, ನಾನೇನು ಹೊಸ್ದಾಗಿ ಹೇಳೋದು ಅಂತ ಅಂದ್ಕೊಬೇಡಿ, ಸುಮ್ಮನೆ ಹೇಳಿದೆ ಅಷ್ಟೇ. ನೋಡಿ, ಫೈನಲ್ ಇವಾಗ ಕಾಳು ಕೂಡ ರೆಡಿ ಆಯಿತು. ಬನ್ನಿ, ಯಾವ ರೀತಿ ನಾನು ಊಟನ ಅರೇಂಜ್ ಮಾಡಿಕೊಂಡು ಊಟ ಬಡಿಸ್ದೆ ನಮ್ಮ ಮನೆಯವ್ರಿಗೆ ಅನ್ನೋದನ್ನು ಕೂಡ ವ್ಲಾಗಲ್ಲಿ ಕೊನೆಯಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ದಯವಿಟ್ಟು ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಮತ್ತೆ ಮತ್ತೆ ಕೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಮೋಟಿವೇಶನ್ ಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಮೆಣಸಿನ್ಕಾಯಿ ಮತ್ತು ನಿಂಬೆ ಹಣ್ಣನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ಆಹಾ, ಹೇಗನ್ನಿಸ್ತು ಈ ವ್ಲಾಗು ಕಮೆಂಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಟೇಕ್ ಕೇರ್, ಬಾಯ್. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಹೋಗಿ ಬರ್ತೀನಿ, ಬಾಯ್.